ಪರಸ್ಪರ ನಾವು ಪ್ರೀತಿಯಿಂದ ಬಾಳ್ತಿಲ್ಲ, ಒಬ್ರಿಗೊಬ್ಬರು ದ್ವೇಷ ಬೆಳೆಸ್ಕೊತ ಹೋಗಿದೆ. ಇವತ್ತಿನ ದಿನಮಾನದಲ್ಲಿ ಏನು ಇಂಥ ಧಾರ್ಮಿಕ ಸಭೆಗಳು, ಸೂಫಿ ಸಂತರ ಸಮಾವೇಶದ ಮುಖಾಂತರ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಳ್ಳೆಯ ಒಂದು ಸುಂದರ ಬದುಕನ್ನು ಕಟ್ಕೋಬೋದು ಅಂತಂಥೇಳಿ ಇವತ್ತಿನ ದಿವಸ ಏನು ಸೂಫಿ ಸಂತರ ಸಮಾವೇಶದಲ್ಲಿ ಏನು ಎಲ್ಲ ಶರಣರು ಇವತ್ತಿನ ದಿವಸ ದಿಂಗಾಲೇಶ್ವರ ಗುರುಗಳು ಇರ್ಬೋದು, ಮೂರು ಸಾವಿರ ಮಠದ ಗುರುಗಳು ಇರ್ಬೋದು, ಇವತ್ತು ನಮ್ಮ ಗುಲ್ಬರ್ಗದ ನಮ್ಮ ಅಲಿಬಾಬಾ ಅವರು ಇರ್ಬೋದು, ಎಲ್ಲರೂ ಈ ಸಮ್ಮೇಳನದಲ್ಲಿ ಪಾಲ್ಗೊಂಡು ಇವತ್ತಿನ ಈ ನಮ್ಮ ನಾಡಿನಲ್ಲಿ ಭಾವೈಕ್ಯತೆ ಸಾರುವ ಒಂದು ನಿಟ್ಟಿನಲ್ಲಿ ಈ ನಮ್ಮ ಶಿಶುನಾಳ ಸಂತ ಶರೀಫ್ರು ಇರ್ಬೋದು, ಸಿದ್ಧಾರೂಢರು ಇರ್ಬೋದು, ಹಲವಾರು ಮಹಾತ್ಮರು ಈ ನಾಡಿನಲ್ಲಿ ಭಾವೈಕ್ಯತೆಯ ಸಂದೇಶವನ್ನು ಸಾರಿ ಹೋಗಿದ್ದಾರೆ. ಆ ಒಂದು ನಾವು ದೃಷ್ಟಿಯನ್ನು ಇಟ್ಕೊಂಡು ಇವತ್ತಿನ ಏನು ನಡೀತಕ್ಕಂಥ ಈ ಸೂಫಿ ಸಂತ ಸಮಾವೇಶ ಏನೈತಲ್ಲ, ಇವತ್ತಿನ ದಿವಸ ಅವಶ್ಯಕತೆ ಅಂತಂತೇಳಿ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಇವತ್ತಿನ ದಿವಸ ನಾವೆಲ್ಲ ನಾವು ನೋಡ್ತಿದ್ವಿ, ಆಧುನಿಕ ಜಗದಲ್ಲಿ ನಮ್ಮ ಯುವ ಜನತೆ ಯಾ ಯಾವ ನಿಟ್ಟಿನಲ್ಲಿ ಸಾಗ್ತಿದೆ. ಇವತ್ತು ಈ ಸೂಫಿ ಸಂತ ಸಮಾವೇಶದಲ್ಲಿ ನಾವೇನು ಇದೊಂದು ಅವರಿಗೆ ಬ ಧಾರ್ಮಿಕ ಭಕ್ತಿಯ ಭಾವನೆ ಒಂದು ಬೋಧನೆಯನ್ನು ಮಾಡ್ತೇವಲ್ಲ, ಇದು ಅವಶ್ಯಕತೆ ಐತೆ ಅಂತ ಸಂದರ್ಭ.